ನಮಸ್ಕಾರ ಸ್ನೇಹಿತರೆ, ನೋಡಿ Nisarga Dairy farm ನಿಮಗೆ ವಿಡಿಯೋ ಬೀಳ್ತಾ ಇರೋದು. ಇದು ನೋಡಿ, ಒಂದು 4-4 ಲೀಟ್ರ್ ಹಾಲಿದೆ. ಇದು ಗಂಡು ಹೆಣ್ಣು ಕರ ಹಾಕಿದೆ, ನಿನ್ನೆ ಹಾಕಿರೋ ಕರ ಇದು. ಸೊ ಇದು ಯಾರಿಗಾದ್ರು ಬೇಕಾದರೆ ನೋಡಿ, ಇದು ಕೇವಲ 25,000 ರೂಪಾಯಿಗೆ ಕೊಡ್ತಾ ಇರೋದು. ಭಾಳಷ್ಟು ಜನ ಕೇಳ್ತಾ ಇರ್ತಾರೆ, ಕಡಿಮೆ ಹಾಲಾದ್ರೂ ಪರವಾಗಿಲ್ಲ ಸರ್, ಒಳ್ಳೆ ಕ್ವಾಲಿಟಿ ಬೇಕು, ಫ್ಯಾಟ್ ಬೇಕು ಅಂತೇಳಿ. ಅಂಥವರಿಗೆ ಈ ಕರಗಳು ನೋಡಿ ಯಾವ ರೀತಿ ಇದೆ. ಇದು ಯಾರಿಗಾದ್ರೂ ಬೇಕು ಅಂದರೆ ನನ್ನ ನಂಬರ್ ಇದೆ, ಇದರಲ್ಲಿ ನಮ್ಮ ಡಿಸ್ಪ್ಲೇ ಮಾಡಿ ನಿಮಗೆ ಹಸುಗಳು ಕರಗಳನ್ನು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಭಾಳ ಚೆನ್ನಾಗಿದೆ ಆಕಳು, ಕ್ರಾಸ್ ಬ್ರೀಡು, ಹೈಟು ವೆಯ್ಟ್ ಅಷ್ಟಿಲ್ಲ, ಬಟ್ ಆದರೂ ಏನಪ್ಪ ಅಂದರೆ 3.5-4 ಲೀಟ್ರು ಹಾಲು ಒಂದು ಟೈಮಲ್ಲಿ ಬರುತ್ತೆ. ಸೊ ಇದು ಮನೆಗೆ ಸಾಕ್ತೀನಿ ಅಂತ ಹೇಳಿದವರಿಗೆ ಭಾಳ ಚೆನ್ನಾಗಿದೆ ಇದು. ಯಾಕಂದರೆ ಫ್ಯಾಟ್ ಡಿಗ್ರಿ ಭಾಳ ಚೆನ್ನಾಗಿ ಬರೋದ್ರಿಂದ ಮತ್ತು ಮೇವಿನ ಪ್ರಮಾಣನೂ ಕಡಿಮೆ ಆಗುತ್ತೆ, ಖರ್ಚು ಕಡಿಮೆ ಇರುತ್ತೆ, ಮತ್ತು ಹಾಲಿನ ಪ್ರಮಾಣನೂ ಬರ್ತಾ ಹೋಗುತ್ತೆ. ಇದು ಜಸ್ಟ್ ಲೈಕ್ ಒಂಥರ ನಾಟಿ ಕ್ರಾಸ್ ಅಂತ ಹೇಳ್ಬೋದು ಇದಕ್ಕೆ. ಇದು ನೀವು HF ಅಂತ ಕನ್ಸಿಡರ್ ಮಾಡಬೇಡಿ, ನಾಟಿ ಕ್ರಾಸು ಥರ ಬರ್ಬೋದು. ಈ ಥರ ಬೇಕು ಅಂದವರಿಗೆ ನೋಡಿ, ಈ ಥರ ಹಸುಗಳು ಬೇಕಾದರೂ ಭಾಳ ಜನ ಕೇಳ್ತಾ ಇರ್ತಾರೆ. ಇದು ನಿಮ್ಗೆ ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ನೋಡಿ, ಪ್ರತಿದಿನ ಬರ್ತಾ ಇರ್ತಾ ವೀಡಿಯೋ. ಹೊಸದಾಗಿ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.